ಇದು guarantee news ನ ಸ್ಫೋಟಕ ಸುದ್ದಿ. ವಿನಯ್ ಸಾವಿಗೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. ಸಾವಿಗೂ ಮುನ್ನ ಪತ್ನಿಗೆ ಪತ್ರವನ್ನ ಬರೆದಿದ್ರಂತೆ ವಿನಯ್. ಕಿರುಕುಳದ ಬಗ್ಗೆ ಪತ್ನಿಗೆ ಪತ್ರವನ್ನ ಬರೆದಿದ್ದಂತಹ ವಿನಯ್. ಪತ್ನಿಗೆ ಪತ್ರ, ಒಂದು ಕಡೆ ಪತ್ರವನ್ನ ಬರೆದಿದ್ರಂತೆ, ತಮ್ಮ ನೋವನ್ನ ಕೂಡ ತೋಡ್ಕೊಂಡಿದ್ದಾರೆ ವಿನಯ್. 3 ಪುಟಗಳ ಅಂದ್ರೆ 2 ಪುಟಗಳ ಪತ್ರವನ್ನ ಬರೆದಿದ್ರಂತೆ ವಿನಯ್ ಸೋಮಣ್ಣ. ಕೋರ್ಟ್ ಸ್ಟೇ ಇದ್ರೂ ಕೂಡ ಪೊಲೀಸರು ಕಿರುಕುಳವನ್ನ ಕೊಡ್ತಾ ಇದ್ರು. ಕಳೆದ 2 ತಿಂಗಳಿಂದ ನನ್ನ ಮುಖದಲ್ಲಿ ನಗುವೇ ಇಲ್ಲ, ಜಾಮೀನು ಸಿಕ್ಕರೂ ವಿನಾಕಾರಣ ಪೊಲೀಸರಿಂದ ಕಿರುಕುಳ ಕೊಡ್ಲಾಗ್ತಾ ಇದೆ, ಎಲ್ಲೂ ಹೋಗೋದಕ್ ಬಿಡ್ತಾ ಇಲ್ಲ, ಏನೂ ಕೆಲ್ಸಗಳಾಗ್ತಾ ಇಲ್ಲ, ಭಯದಲ್ಲಿ ನಾನು ಇದ್ದೇನೆ, ಭಯದಲ್ಲಿ ನಾನು ಬದುಕ್ತಾ ಇದ್ದೇನೆ, ಯಾವಾಗ ಏನಾಗುತ್ತೋ ಗೊತ್ತಿಲ್ಲ ಅಂತ ಹೇಳಿ ಆತಂಕದಲ್ಲೇ 2 ಪುಟಗಳ ಪತ್ರವನ್ನ ಬರೆದಿದ್ದಾರೆ ಪತ್ನಿಗೆ. ಪತ್ನಿಗೆ ಬರೆದಂತಹ ಪತ್ರದಲ್ಲಿ ವಿನಯ್ ಸೋಮಣ್ಣ ಉಲ್ಲೇಖ ಮಾಡಿದ್ದಾರೆ. ಪೊಲೀಸರ ವಿರುದ್ಧ ಹಲವು ಆರೋಪವನ್ನ ಮಾಡಿದ್ದಾರೆ ವಿನಯ್. ಇದೀಗ ಪೊಲೀಸರ ವಿರುದ್ಧ ಆರೋಪ ಮಾಡ್ತಾ ಇರುವಂತದ್ದು ಕೂಡ ಸಾಕಷ್ಟು ಪ್ರಶ್ನೆಗೆ, ಅದೇ ರೀತಿಯಾಗಿ ಪೊಲೀಸರ ವಿರುದ್ಧ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದ್ವು. ಈಗಾಗ್ಲೇ ಸ್ಟೇ ಕೂಡ ತೆಗೆದುಕೊಂಡು ಬರ್ಲಾಗಿತ್ತು, ಕೋರ್ಟ್ ಸ್ಟೇ ಕೊಟ್ಟಿತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಸ್ಟೇ ಇದ್ರೂ ಕೂಡ ಪೊಲೀಸ್ ಅಧಿಕಾರಿಗಳು ಹಿಂಸೆಯನ್ನ ನೀಡ್ತಾ ಇದ್ದಾರೆ. ಬದುಕೋದಕ್ಕಾಗ್ತಾ ಇಲ್ಲ ನನ್ಗೆ, ಎಲ್ಲಿ ಹೋದ್ರು ಎಲ್ಲಿ ಬಂದ್ರು ಯಾವ ಕೆಲಸವನ್ನ ಕೂಡ ಮಾಡೋದಕ್ಕಾಗ್ತಾ ಇಲ್ಲ ಅಂತ ಹೇಳಿ ಪತ್ನಿಗೆ 2 ಪುಟಗಳ ಪತ್ರವನ್ನ ಬರೆದಿದ್ದಾರೆ ವಿನಯ್ ಸೋಮಣ್ಣ. ಸಾವಿಗೂ ಮುನ್ನವೇ ಪತ್ರವನ್ನ ಬರೆದಿರುವಂತದ್ದು. ಇದೀಗ ಆ ಪತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗಿದೆ. ವಿನಯ್ ಸೋಮಣ್ಣ ಉಲ್ಲೇಖನ ಮಾಡಿದ್ದಾರೆ, ನನಗೆ ಬದುಕೋದಕ್ಕಾಗ್ತಾ ಇಲ್ಲ, ಎಲ್ಲಿ ಹೋದ್ರು ಏನ್ ಮಾಡಿದ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು, ನನಗೆ ಫ್ರೀಡಮ್ ಇಲ್ಲ, ಸೊ ನಾನು ಬದುಕೋದಕ್ಕಾಗ್ತಾ ಇಲ್ಲ ಅಂತ ಹೇಳಿ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ. bjp ಕಾರ್ಯಕರ್ತ ಆತ್ಮಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತ್ನಿಗೆ ಪತ್ರವನ್ನ ಬರೆದಿರೋದ್ರಲ್ಲಿ ಪೊಲೀಸ್ ಇಲಾಖೆಯ ವಿರುದ್ಧವೂ ಕೂಡ ಅವರು ಉಲ್ಲೇಖ ಮಾಡಿರೋದು ಹಲವು ಅನುಮಾನಗಳಿಗೆ ಕೂಡ ಕಾರಣ ಆಗ್ತಾ ಇದೆ. ಒಂದ್ ಕಡೆ ಇದು ರಾಜಕೀಯ ತಿರುವನ್ನ ಪಡೆದುಕೊಂಡಿದ್ರೆ, ಮತ್ತೊಂದು ಕಡೆ ಪೊಲೀಸ್ ಇಲಾಖೆಯ ವಿರುದ್ಧವೂ ಕೂಡ ಅನುಮಾನಗಳು ವ್ಯಕ್ತವಾಗ್ತಾ ಇರುವಂತದ್ದು. ಇದೀಗ ಒಂದ್ ಕಡೆ ಒತ್ತಡಗಳು ಕೂಡ ಜಾಸ್ತಿ ಆಗ್ತಾ ಇದೆ, ತನಿಖೆಯನ್ನ ಚುರುಕುಗೊಳಿಸಬೇಕು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಂದ್ ಕಡೆ bjp ಅವರು ಕೂಡ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಇದೀಗ ಪತ್ನಿಗೆ ಬರೆದಿರುವಂತಹ ಪತ್ರದಲ್ಲಿ ಸಾಕಷ್ಟು ಅನುಮಾನಗಳನ್ನ ಕೂಡ ಇಲ್ಲಿ ಉಂಟು ಮಾಡ್ತಾ ಇದೆ. ಡೆತ್ ನೋಟ್ ಬರೆದಿಟ್ಟು ಇದೀಗ ಕಾಂಗ್ರೆಸ್ ಮುಖಂಡ ತೆನ್ನೀರ ಮೈನಾ ಮೇಲೆ ಹಲವು ಆರೋಪಗಳನ್ನ ಕೂಡ ಮಾಡಿದ್ರು. ಅಂದ್ರೆ ಇದು ಶುರುವಾಗಿದ್ದು ಒಂದು ವಾಟ್ಸಪ್ ಗ್ರೂಪ್ ನಿಂದಾಗಿ ಶುರುವಾದಂತಹ ವಿಚಾರ.
ಕೊನೆಗೆ ಸಾವಿಗೆ ಬಂದು ತಲುಪ್ತು. ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಯಿತು.
ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗ್ತಾನೆ ಅಥವಾ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾನೆ ಅಂದರೆ ಸಣ್ಣ ವಿಚಾರ ಅಲ್ಲ. ಒಂದು ಕಡೆ ಡೆತ್ ನೋಟ್ನಲ್ಲಿ ಬಹಳ ಸುದೀರ್ಘವಾಗಿ ವಿನಯ್ ಅವರು ಉಲ್ಲೇಖ ಮಾಡಿದ್ದಾರೆ, ಏನೇನು ಕಿರುಕುಳವನ್ನು ಅನುಭವಿಸಿದ್ದಾರೆ ಅಂತ ಹೇಳಿ. ಇದ್ರ ಜೊತೆಗೆ ಇಬ್ಬರು ಶಾಸಕರ ಹೆಸರನ್ನ ಅಲ್ಲಿ ಉಲ್ಲೇಖ ಮಾಡಿರೋದು, ಜೊತೆಗೆ ಇಬ್ಬರು ಕಾಂಗ್ರೆಸ್ನ ಮುಖಂಡರ ಹೆಸರನ್ನ ಕೂಡ ಬರೆದಿದ್ದಾರೆ ಬಹಳ ಸ್ಪಷ್ಟವಾಗಿ. ಆದರೂ ಕೂಡ ಪೊಲೀಸ್ ಇಲಾಖೆಯಿಂದ ಅನ್ಯಾಯ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಆ ಇಬ್ಬರು ಶಾಸಕರ ಹೆಸರನ್ನ FIR ನಿಂದ ತೆಗೆದು ಹಾಕಿದ್ದಾರೆ. ಹಾಗಾಗಿನೇ ನಿನ್ನೆ BJP ನಾಯಕರೆಲ್ಲ ಹೋಗಿ ಪ್ರತಿಭಟನೆಯನ್ನ ಕೂಡ ನಡೆಸಿದ್ರು. ಅದಾದ ನಂತರ ಈಗ ನಾವು ಗಮನಿಸ್ತಾ ಇರೋದು ಅವರ ಪತ್ನಿಗೆ ಸಾವಿಗೂ ಮುನ್ನ, ಆತ್ಮಹತ್ಯೆ ಮಾಡಿಕೊಳ್ಳುವ ಮುನ್ನ ಇವರು ಪತ್ರವನ್ನ ಬರೆದಿದ್ದಾರೆ. ಆ ಪತ್ರದಲ್ಲಿ ಒಂದಿಷ್ಟು ಅಂಶಗಳನ್ನ ಬಹಳ ಪ್ರಮುಖವಾಗಿ ಅವರು ಉಲ್ಲೇಖ ಮಾಡಿರೋದು, ಕೋರ್ಟ್ ಸ್ಟೇ ಇದ್ರೂ ಕೂಡ ಪೊಲೀಸರು ನಿರಂತರವಾಗಿ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ನನಗೆ. ಕಳೆದ 2 ತಿಂಗಳಿಂದ ನನ್ನ ಮುಖದಲ್ಲಿ ನಗುನೇ ಇಲ್ಲ. ಒಬ್ಬ ಮನುಷ್ಯ ನಗದೇ ಇರೋದಕ್ಕೆ ಸಾಧ್ಯನಾ? ಆನಂದವಾಗಿರದೇ ಇದ್ರೆ ಆ ಮನುಷ್ಯ ಬದುಕಿದ್ದು ಸತ್ತಂಗೆ. ಅದೇ ರೀತಿಯಾದಂಥ ಪರಿಸ್ಥಿತಿ ಆಗೋಗ್ಬಿಡ್ತು.
ಇಲ್ಲ, ನೆಮ್ಮದಿ ಇರ್ಬೇಕಲ್ಲ ಫಸ್ಟ್.
ಎಸ್, ನೆಮ್ಮದಿನೇ ಇಲ್ಲ ಆತನಿಗೆ. ಅದನ್ನು ಕೂಡ ತಿಳಿಸಿದ್ದಾರೆ. ಜಾಮೀನು ಸಿಕ್ಕರು ವಿನಾಕಾರಣವಾಗಿ ಪೊಲೀಸರು ಕಿರುಕುಳವನ್ನ ನೀಡ್ತಾ ಇದ್ರಂತೆ.